ಹಲೋ
ಹಲೋ
ಮೇಡಮ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಮೇಡಮ್, ನನ್ನ ಹೆಸರು ಚಂದ್ರಿಕಾ ಅಂತ, ಬ್ಯಾಂಗ್ಳೂರ್ ಯೂನಿವರ್ಸಿಟಿಯಿಂದ ಕಾಲ್ ಮಾಡ್ತಾ ಇರೋದು.
ಸರಿ ಮೇಡಮ್, ಓಕೆ. ಏನು ಪ್ರಶ್ನೆ ಇದೆ? ಗುರೂಜಿ ಇದ್ದಾರೆ, ಮಾತಾಡಿ.
ಮೇಡಮ್, ನನ್ನ ಬಗ್ಗೆನೇ ಕೇಳಬೇಕಾಗಿತ್ತು.
ಮೇಡಮ್ ಏನು ನಕ್ಷತ್ರ, ಏನು ಡೇಟು?
ನಮಸ್ತೆ ಗುರುಜಿ.
ನಮಸ್ಕಾರ, ಹೇಗಿದ್ರಿ? ಹೆಂಗೆ 9ನೇ ತಿಂಗಳು ಸರಿಯಿಲ್ಲ ಅಂತ ಹೇಳ್ತಾ ಇದ್ದೆ, ಏನು ಅನ್ನಿಸ್ತು?
ಗುರುಜಿ, ನೀವು ಹೇಳ್ದಂಗೆ ಹೊಗೆ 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 ಅನ್ಬೇಕು ಗುರುಜಿ.
ಯಾಕೆ ಮೇಡಮ್ ಅವರೇ?
ನೀವು ಹೇಳಿದ್ರಲ್ಲ ಗುರುಜಿ, ಗ್ರಹಣದೇನು ಇಲ್ಲ, 9ನೇ ತಾರೀಕು ಹೊಗೆ ಅಂತ, ಹಂಗೆ ಆಯ್ತಲ್ಲ ಗುರುಜಿ.
ಅಲ್ವ, ಅವತ್ತೇನಾಗಲ್ಲ, ಇದೇ 9ನೇ ತಾರೀಕು ಹಬ್ಬ ಅಂತ ಹೇಳಿದೆ ಅಲ್ವಾ?
ಹೌದು ಗುರುಜಿ, ಹಂಗೆ ಹೇಳಿದ್ರಿ, ಅದು ಹಂಗೆ ಆಯ್ತಲ್ಲ ಗುರುಜಿ.
ಹೌದು, ಬಟ್ಟೆ ಬಿಚ್ಕೆ ಹೊಡೆದ್ರು ಮಿನಿಸ್ಟ್ರಿಗೆಲ್ಲವ. ಏನು ಹೇಳಿ?
ಅವತ್ತು ಹಂಗೆ ಅಂದ್ರಿ, 11ನೇ ತಾರೀಕು ಹಂಗೆ ಅಂದ್ರಿ, ಈ ವರ್ಷನೂ ಫುಲ್ಲು ನೀವು ಹೇಳ್ದಂಗೆ ಆಯ್ತೈತೆ ಗುರುಜಿ.
ಹಾಂ, ಏನು ಅನಿಸುತ್ತೆ ಮೇಡಮ್ ಅವರೇ? ಈ ಒಬ್ಬ ಜ್ಯೋತಿಷನ ವರ್ಲ್ಡಲ್ಲಿ ಒಬ್ಬನ ಕರ್ಕೊಬಂದು ನಿಲ್ಲಿಸಿ ನೋಡೋಣ.
ಗುರುಜಿ ಏನು ಗೊತ್ತಾ, ಪ್ರತಿಯೊಬ್ಬರೂ ನಿಮ್ಮನ್ನೇ ಫಾಲೋ ಮಾಡಿಬಿಟ್ರೆ ಗುರುಜಿ ಪ್ರತಿಯೊಂದು ಮುಂದಾಗೋದು ಎಚ್ಚರಿಸ್ಕೋಬೋದು ಗುರುಜಿ.
ಹಾಂ, ಹೌದಾ?
ಹೌದು
ಏನೋ ನಿಮ್ಮಂಥ ತಾಯಂದಿರಿಂದ ನಾನು ಬದುಕೊಂಡಿದ್ದೀನಿ. ಏನು ಅನಿಸುತ್ತೆ ಮೇಡಮ್ ಅವ್ರು? 9ನೇ ತಿಂಗಳು ಕಾದು ನೋಡಿ ಮಾರಿ ಹಬ್ಬ ಕಾದೀತೆ ಅಂದೆ, ಮತ್ತು ಗಣಪತಿ ಸರಿ ಸರಿ ಬಂದಿಲ್ಲ, ತಲೆ ಮುಡಿ ಕೊಡಿ ಅಂತೇಳಿದೆ, ನಾನು ಕೊಟ್ಟೆ.
ಗುರುಜಿ, ನೀವು ಹೇಳ್ದಂಗೆ ನಿಜ ಗುರುಜಿ, ಅದೆಲ್ಲ ನಿಜನೇ. ಆದರೂ ಘಟನೆಗಳು ಮದ್ದೂರಲ್ಲಿ ಅಲ್ಲಿ ಇಲ್ಲಿ ಗಲಾಟೆಗಳಾಗ್ತಾನೆ ಇದ್ದಾವೆ.
ಹ್ಞೂ,
ಸಾಲದಕ್ಕೆ ನಮ್ಮ ಏರಿಯಾದಲ್ಲೂ ಕೂಡ ಇವತ್ತು ಗಣೇಶನ ಎತ್ತುತ್ತವ್ರೆ ಗುರುಜಿ.
ಪಿತೃಪಕ್ಷದಲ್ಲಿ ಬಿಡಬೇಡಿ, ನಿಮ್ಮನೇಲಿ ನಿಮ್ಮಲ್ಲಿ ಯಾರು ಬಿಡಬೇಕಾಗತ್ತೆ. ಪಿತೃಪಕ್ಷದಲ್ಲಿ ಗಣಪತಿ ಬಿಡೋದೇ ದರಿದ್ರ. ಏನು ಹೇಳಿ?
ಹೌದು ಗುರುಜಿ, ನೀವು ಹೇಳಿದ್ ನಿಜ ಗುರುಜಿ.
ಪಿತೃಪಕ್ಷ ಬಂದಾಗಲೂ ಕೂಡ ಹಿರಿಯವ್ರನ್ನ ಕರೆದ್ಬಿಟ್ಟು ಬಿಡ್ಬೇಕು, ಗಣಪತಿನೇ ತಂದು ಬಿಡ್ತಾರೆ ಹೋಗಿ ಬಟ್ಟೆ ತಗೋ.
ಏನು ಗೊತ್ತಾ ಗುರುಜಿ, ಎಲ್ಲರೂ ಅಲ್ಲಿ ಇಲ್ಲಿ ದೇವಸ್ಥಾನದಲ್ಲಿ ಜ್ಯೋತಿಷ್ಯ ಅಂತ ಕೇಳಕ್ಕೆ ಹೋಗ್ತಾರೆ, ಅವ್ರು ಏನು ಬೇಕು ಅದನ್ನೇ ಹೇಳಿ ಕಳ್ಸಿರ್ತಾರೆ. ಇವ್ರು ಆ ಟೈಮ್ನ ನೋಡ್ಬಿಟ್ಟು ಕೂರ್ಸಿರ್ತಾರೆ ಗುರುಜಿ, ಅದು ಇಡೀ ಊರವ್ರಿಗೆಲ್ಲ ಪ್ರಾಬ್ಲಮ್ ಆಗುತ್ತೆ.
ಹಾಂ, ಉಡಿ ಊರವ್ರಿಗೆ, CMಗೆ, ಮಿನಿಸ್ಟ್ರಿಗೆ ಎಲ್ಲರಿಗೂ ತೊಂದರೆ. ಪಾಪ ಕುಮಾರಸ್ವಾಮಿ ಅಲ್ಲಿ ಹುಷಾರಲ್ಲಿ ಇದ್ದಾರೆ, ಅವರು ಪಾಪ ಬಂದು ಮಾತಾಡ್ತಾ ಇದ್ದಾರೆ. ಏನು ಹೇಳಿ?
ಹೌದು ಗುರುಜಿ, ಏನು ಗೊತ್ತಾ, ನಿಮ್ಮಂಥವ್ರ ಹತ್ರ ಕೇಳಿ ತಿಳ್ಕೊಬೇಕು ಗುರುಜಿ. ಏನು ಗೊತ್ತಾ, ಇಲ್ಲಿ ನಮ್ಮ ಜನನೇ ದಡ್ರು ನಿಜ ಹೇಳ್ಬೇಕಂದ್ರೆ.
ಹೌದಲ್ವಾ?
ಹೌದು.
ಜನ ದಾಟ್ರಲ್ಲ, ನಾವು ದಾಟ್ರು, ನೀವು ಸುಮ್ಮನಿರಿ. ಹೋಲ್ಲಿ, ಇವತ್ತು ಯಾರು ಗೆಲ್ತಾರೆ ಮ್ಯಾಚು?
ಇಲ್ಲ ಗುರುಜಿ, ಏನಾದ್ರು ಹೇಳಕ್ ಹೋದ್ರೆ ಏನು ಗುರುಜಿ ಮ್ಯಾಚಾ?
ಹಾಂ
ಮ್ಯಾಚ್ ನೋಡ್ಬೇಕು ಗುರುಜಿ, ಇಂಡಿಯಾನೇ ಗೆಲ್ಲಿ ಅಂತ ಇದೀವಿ ನಾವು.
ಹೇಳಿ ಒಂದ್ಸರಿ, ಜಿಂಗ ಲಕ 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 ಇಂಡಿಯಾ ಗೆಲ್ಲಿ ಅನ್ನಿ.
ಈ ಜಿಂಗ ಲಕ್ಕ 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 ಇಂಡಿಯಾ ಗೆಲ್ಲಿ.
ಆಮೇಲೆ ಮುಂದಿನ ವರ್ಷ ಆಗೋದನ್ನು ಹೇಳಲ್ಲ ಅಂತ ಹೇಳಿದೆ, ಏನು ಅನ್ನಿಸ್ತು? ಇಷ್ಟು ವರ್ಷ ಹೇಳಿದ್ರೆ ಸಾಕು ಅನ್ನಿಸ್ತು ನನಗೆ.
ಗುರುಜಿ, ನೀವು ಹಂಗಂತ ಹೇಳ್ಬಿಡ್ರಿ ಗುರುಜಿ, ನಮ್ಮಂಥವ್ರೆಲ್ಲ ಅಭಿಮಾನಿಗಳು ತುಂಬ ಇದೀವಿ, ಫಾಲೋ ಮಾಡ್ಕೊಂತ ಇದೀವಿ ನಾವು.
ಇಲ್ಲ, ಯಾಕೋ ಬೇಜಾರಾಯ್ತು ಮೇಡಮ್ ಅವರೇ ನನಗೆ. ಯಾಕೆ ಬೇಜಾರಾಯ್ತು ಗೊತ್ತಾ?
ಯಾಕೆ ಗುರುಜಿ?
ಒಟ್ಟಿನಲ್ಲಿ ಮುಂದಿನ ವರ್ಷ ಯಾವ ಚಾನಲ್ಲವ್ರು ಕರೆದ್ರೂ ಕೂಡ ನಾನು ಹೊಸ ವರ್ಷಕ್ಕೆ ಹೇಳೋಕ್ಕೆ ಬರೋಕ್ಕಿಲ್ಲ. ಇಲ್ಲ ತಿರುಪತಿಗೆ ಹೋಗ್ಬಿಡ್ತೀನಿ ಅವ್ರ ದರ್ಶನಕ್ಕೆ, ಇಲ್ಲ ಬ್ರಹ್ಮನ್ ಟೆಂಪಲ್ಗೆ ಹೋಗ್ತೀನಿ ಅಂತ ಡಿಸೈಡ್ ಆಗಿದ್ದೀನಿ.
ಹ್ಞೂ
ಎರಡರಲ್ಲಿ ಒಂದು ಟೆಂಪಲ್ಗೆ ಹೊಸ ವರ್ಷ ದಿವಸ ಬೆಂಗಳೂರಲ್ಲೇ ಇರೋಕ್ಕಲ್ಲ ನಾನು.
ಹ್ಞೂ.
ಯಾವ ಟಿವಿಗೂ ಬಂದು ಮಾತಾಡೋಕ್ಕಲ್ಲ. ಅವತ್ತು ಭಾನುವಾರ ಬಂದರು ನಂದೇ ಆಗಿದ್ರು ಕೂಡ ನಾನು ರೆಕಾರ್ಡಿಂಗ್ ಮಾಡಿಬಿಟ್ಟು ಹೋಗ್ಬಿಡ್ತೀನಿ. ಮುಂದಿನ ವರ್ಷ ಮಾತ್ರ ಯಾವುದೇ ಕಾರಣಕ್ಕೂ ಯಾವ ನಂಬರ್ ಅನಾಹುತ, ಯಾವ ರಾಶಿ ಕೆಟ್ಟದ್ದು ಏನು ಹೇಳಲ್ಲ. ಯಾರು ಫೋನ್ ಮಾಡ್ತಾರ, ನಿಮಗೆ ಚೆನ್ನಾಗಿಲ್ಲ ಅಂತ ಹೇಳ್ತೀನಿ ಹೊರತು ಈ ಡೇಟ್ ಚೆನ್ನಾಗಿಲ್ಲ ಅಂತ ಹೇಳೋಕ್ಕೋಗಲ್ಲ.
ಹ್ಞೂ.
ಯಾಕಂದರೆ ತುಂಬ ಹೊಟ್ಟೆ ನಂಗೆ ತುಂಬ ನೋವಾಗ್ತೈತೆ. ತಮಿಳ್ ಟಿವಿಲಿ ಹೋಗಿ ಕಷ್ಟಪಟ್ಟು ಮಾಡಿದೆ, ಕನ್ನಡದಲ್ಲಿ ಮಾಡಿದೆ, ಇಂಥ ತಿಂಗಳಾಗುತ್ತೆ, ಇದೇ ಡೇಟ್ ಆಗುತ್ತೆ. ಅವತ್ತು 9ನೇ ತಾರೀಕು ಹೇಳಿದೆ, ನಾಳೆ ಯಾವ ಮಿನಿಸ್ಟ್ರಿಗೆ ಗತಿ ಕಾದಿತ್ತೋ ಗೊತ್ತಿಲ್ಲ ಅಂತ ಹೇಳಿದೆ ಅಲ್ವಾ?
ಹೌದು ಗುರೂಜಿ, ಹೌದು, ನೀವು ಹೇಳಿದ್ದು ನಿಜ. ಏನು ಗೊತ್ತಾ ಗುರೂಜಿ, ಎಲ್ಲ ಚಾನಲಲ್ಲೂ ಅವ್ರು ಇವ್ರನ್ನ ಜ್ಯೋತಿಷ್ಯದವ್ರನ್ನೆಲ್ಲ ಕರೆಸ್ತಾರಲ್ಲ, ಅವ್ರನ್ನೆಲ್ಲ ಬ್ಯಾನ್ ಮಾಡಬೇಕು ಗುರೂಜಿ.
ಹಾಂ,
ನಿಮ್ಮ ಒಬ್ರನ್ನೇ ಬಿಡಬೇಕು, ಅವಾಗ ಎಲ್ಲರೂ ಫಾಲೋ ಮಾಡ್ತಾರೆ, ಅವಾಗ ಎಲ್ಲ ಸರಿ ಹೋಗುತ್ತೆ.
ಇದನ್ನು ಇಷ್ಟು ಕರೆಕ್ಟಾಗಿ ಹೇಳಿದ್ರಲ್ಲ ನೀವು.
ಹ್ಞೂ ಗುರೂಜಿ, ನಾನು 8ನೇ ಕ್ಲಾಸ್ ಓದ್ತಾವಿಂದ ನಾನು ಫಾಲೋ ಮಾಡ್ತಾ ಇದ್ದೀನಿ ಗುರೂಜಿ. ಆಲ್ಮೋಸ್ಟ್ ಒಂದು 15 ವರ್ಷ ಆಯ್ತಾ ಬಂತು.
ಹಾಂ,
ಆವಾಗಿಂದನೂ ಇವತ್ತಿನವರೆಗೂ ನಾನು ನಿಮ್ಮನ್ನೇ ಫಾಲೋ ಮಾಡ್ತಾ ಇರೋದು. ನಾನು ಬೇರೆ ಯಾರನ್ನೂ ಹೇಳಿದ್ರು ನಂಬಲ್ಲ ನಾನು. ದಿನ ಹತ್ತಿ ನಮ್ಮ ಮನೆ ಮುಂದೆ ಗುರೂಜಿ ಹತ್ತಿ ಮರ, ಅರಳಿ ಮರ ಗಿಡ ಹಾಕಿದ್ದೀವಿ.
ಯಾಕೆ ಮೇಡಮ್ ಆ ಥರ? ಹಾಂ
ದಿನಾ ನೀವು ಹೇಳ್ದಂಗೆ ಅದನ್ನು ಮುಟ್ತೀವಿ. ಮತ್ತು ಪಾರಿಜಾತ ಗಿಡ ಹಾಕಕ್ಕೆ ಹೇಳಿದ್ರಿ ಜೀಪ್ ಇದ್ರಲ್ಲಿ ಬರುವಾಗ, ಅದೂ ಅಷ್ಟೇ, ಅದೇ ಫಾಲೋ ಮಾಡ್ತಿದ್ವಿ ಗುರೂಜಿ ನಾವು.
ಹಾಂ,
ಸ್ಟೋನ್ ಹೇಳಿದ್ರಿ, ಸ್ಟೋನು ಇದು ಮಾಡ್ಕೊಂಡ್ವಿ. ನೀವು ಏನು ಅಂತೀರೋ ಅದು ಮಾತ್ರ ಗುರೂಜಿ ನಾನಂತೂ ಫಾಲೋ ಮಾಡೋದು.
ನಿಮಗೇನಂತ ಇಂತಿಂಥ ಡೇಟ್? ಇವಾಗ ಆನಂದ್ ಗುರುಜಿ 2ನೇ ತಾರೀಕು ಅವ್ರನ್ನೂ ಬಿಡೋಣ ಈ ವರ್ಷ.
ಗುರೂಜಿ ನೀವು ಹೇಳಿದ್ರೆ ಅದು ಯಾರೇ ಆಗಿರಲಿ ಗುರೂಜಿ, ಅದು ದೇವಸ್ಥಾನ ಆಗಿದ್ರು ಬಿಡಲ್ಲ ಗುರೂಜಿ.
ಹೌದಾ?
ನೀವು ಇಂಥ ಡೇಟಿಗೆ ಇಂಥದ್ದು ಅಂತ ಹೇಳಿದ್ರೆ, ಮತ್ತೆ 2029ಕ್ಕೆ ಮಂತ್ರಾಲಯದ್ದು ಹೇಳ್ತಾನೆ ಇದ್ದೀರಾ.
ಹ್ಞೂ.
ಜನ ನೋಡಿದ್ರೆ ಇವಾಗ ಇಷ್ಟು ವರ್ಷ ಯಾರೂ ಹೋಗ್ತಿರ್ಲಿಲ್ಲ ಮಂತ್ರಾಲಯಕ್ಕೆ, ಇವಾಗ ಎಲ್ಲರೂ ಹೋಗ್ತಾರೆ. ನೀವು ಹೇಳ್ತೀರಾ ಗುರುಗಳನ್ನ ಜಾಸ್ತಿ ಫಾಲೋ ಮಾಡಿ ಇದು ಮಾಡಬೇಡ್ರಿ, ದಕ್ಷಿಣಾಮೂರ್ತಿನ ಫಾಲೋ ಮಾಡಿರಿ, ಹೋಗ್ರಿ ಒಳ್ಳೇದಾಗುತ್ತೆ ಅಂತ. ಜನ ಯಾರೂ ಅರ್ಥ ಮಾಡ್ಕೋತಾ ಇಲ್ಲ.
ಇಲ್ಲೇನಾಯ್ತು ಗೊತ್ತಾ, ಇವಾಗ ತುಂಬ ಸನ್ಯಾಸಿ ದೇವ್ರಿಗೆ ಲಕ್ಸುರಿ ಪೂಜೆ ಬೇಕಾಗಿಲ್ಲ. ಏನು ಹೇಳಿ?
ಹೌದು ಗುರೂಜಿ, ಸಾಯಿಬಾಬಂಗೂ ಹೋಗ್ಬೇಡ್ರಿ ಅಂತ ಹೇಳ್ತಾ ಇದ್ದೀರಾ. ಭಕ್ತಿ ಇರಲಿ, ಮನ್ಸಲ್ಲಿ ಇರಲಿ.
ನಾನು ಹಂಗಂತ ಹೇಳಲ್ಲ. ಅದೇ ನಾನು ಹೇಳಿದೆ ಅಂದರೆ ಸನ್ಯಾಸಿ ದೇವ್ರನ್ನ ಬಿಟ್ಬಿಡಿ, ನೀವು ಹ್ಯಾಪಿಯಾಗಿರೋ ದೇವ್ರ ಆರಾಧನೆ ಮಾಡಿ, ಭಾಳ ಲಕ್ಕನಾಗ ತಗೊಳ್ಳಿ.
ಹೌದು ಗುರೂಜಿ.
ಮತ್ತು ಸನ್ಯಾಸಿ ದೇವ್ರು ನಂಗೆ ಏನು ಬೇಡ ಅಂತಾರೆ, ಅವರು ಯಾರು ಏನು ಹೇಳ್ತಾರೆ?
ಹ್ಞೂ.
ಕರೆಕ್ಟ್ ಅಲ್ವಾ?
ಅವರು ಸನ್ಯಾಸಿ ಆಗಿರ್ತಾರಲ್ಲ, ಏನಂದ್ರೆ ನಾವು ಕೇಳಿದಕ್ಕೆ ಎಲ್ಲದಕ್ಕೂ ಇವಾಗ ಕುಟುಂಬ ಚೆನ್ನಾಗಿರ್ಲಿ, ಎಲ್ಲರೂ ಫ್ಯಾಮಿಲಿ ಸಮೇತ ಇರಲಿ ಅಂತ ಕೇಳ್ತಾರೆ. ಅವ್ರು ಅದಕ್ಕೆ ಆಶೀರ್ವಾದ.
ಇಲ್ಲ ಅವರೇ ಎಲ್ಲ ನೋಡಿ ಮೇಡಮ್, ಸನ್ಯಾಸಿ ದೇವ್ರ ಕುಟುಂಬ ಬಿಟ್ಟು ಹೋಗಿರತ್ತಾನೆ, ಕುಟುಂಬದ ಜೊತೆ ಇಲ್ಲಿ ಹೋಗ್ಯಾರೆ
ಹೌದು ಗುರೂಜಿ, ಅವ್ರು ಸಪ್ರೇಟಾಗಿ ಹೋಗಿರ್ತಾರಲ್ಲ, ಹಂಗೆ ಇವ್ರನ್ನ ಅವ್ರು ಮಾಡೋರು ಕೂಡ ಸಪ್ರೇಟಾಗಿ ಹೋಗ್ತಾರೆ.
ಅಂತ ಕರೆಕ್ಟ್ ಅಲ್ವಾ?
ಹೌದು
ನಾನು ಅಬ್ಸರ್ವ್ ಮಾಡಿದ್ದೀನಿ, ತುಂಬ ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡಿದ್ದೀನಿ. ನಾನು ಸುಮ್ಮನೆ ಏನು ಟಿವಿಲಿ ಹೇಳಲ್ಲ. ಏನು ಹೇಳಿ?
ಹೌದು ಗುರೂಜಿ, ನೀವು ಕರೆಕ್ಟಾಗಿ ಹೇಳ್ತೀರಾ ಗುರೂಜಿ. ನೀವು ಒಂದು ಪಾಯಿಂಟ್ ಇಟ್ಟು ಮಾತಾಡಿದ್ರಿ ಅಂದರೆ ಅದ್ರಲ್ಲಿ ಐತೆ. ನೀವು ಪಿತೃಪಕ್ಷದ ಹೇಳ್ತಾನೆ ಇದ್ದೀರಾ, ಮಹಾಲಯ ಅಮಾವಾಸ್ಯೆ ಡೇಂಜರ್ ಐತೆ, ಅವತ್ತು ಗ್ರಹಣ ಬೇರೆ ಬಂದೈತೆ, ಮಧ್ಯಾಹ್ನ ಏನಾದ್ರೂ ಪಕ್ಷ ಮಾಡೋರು ಓಕೆ ಅಂತಲೂ ಹೇಳ್ತಾ ಇದ್ದೀರಾ.
ಹ್ಞೂ,
ಈಗ ಎಲ್ಲರೂ ಜನ ಏನು ಮಾಡ್ತಾರೆ, ಸಾಯಂಕಾಲ 5 ಗಂಟೆ 6 ಗಂಟೆ ಮೇಲೆ.
ಹೌದೌದು. ಆಮೇಲೆ ಪಿತೃಪಕ್ಷಕ್ಕೆ ಏನು ಮಾಡ್ತಾರೆ ಗೊತ್ತಾ ಮೇಡಮ್ ಅವರೇ, ಎಲ್ಲರೂ ಅಪ್ಪ ಅಮ್ಮನಿಗೆ ಒಂದು ಸಣ್ಣ ಪಾತ್ರೆಲಿ ಮಾಡ್ತಾರೆ, ಊರವ್ರಿಗೆ ಒಂದು ದೊಡ್ಡ ಹೆಂಡ ಒಂದು ಅಂಡ ಮಾಡಿಟ್ಟಿರ್ತಾರೆ ಕುಡುಕರಿಗೆ ಹೆಂಡ್ರಿಗೆ.
ಹಾಂ, ಹೌದು ಹೌದು
ಮನೆಗೆ ಮಾಡೋದು ಇಷ್ಟು, ಊರವ್ರಿಗೆ ಮಾಡೋದು ಇಷ್ಟು, ಇದು ದೋಷ ಬರುತ್ತೆ. ಮನೆಯವ್ರಿಗೆ ಎಷ್ಟು ಬೇಕು ಅಷ್ಟು ಮಾಡಿ ಊಟ ಹಾಕಬೇಕು. ಏನು ಹೇಳಿ?
ಹೌದು ಗುರೂಜಿ, ನೀವು ಹೇಳ್ತಿರೋದು 100ಕ್ಕೆ 100 ಸತ್ಯ ಗುರೂಜಿ.
ಇವು ಬಡ್ಡೆ ರಾತ್ರೆಲ್ಲ ಕುಡ್ಕೊಂಡು ಮಜಾ ಮಾಡೋಕೆ ಅಡುಗೆ ಮಾಡ್ಕೊಂಡು ಕೂತಿರ್ತಾರೆ, ಇದು ನೆಪ ತಗೊಂಡು.
ಹೌದು
ಅಪ್ಪ ಅಮ್ಮಗೆ ಒಂದು ನೆಟ್ಟು ಒಂದು ನಾಟಿ ಕೋಳಿ ಕುದಿರಕ್ಲ, ಒಂದು ಬಾಟ್ಲಿ ಇಟ್ಟಿರಕ್ಲ, ಇಲ್ಲಿ ಏನು ಹೊರಗಡೆ ಕುತ್ಕೊಳ್ರಪ್ಪ, ಕುಡಿರಪ್ಪ ಕುಡಿರಪ್ಪ ತಿನ್ರಪ್ಪ ಅಂತ ಇರ್ತಾರೆ. ಕೊನೆಗೆ ಇವ್ರ ಮನೆ ತಿಂದು ಹಾಳ ಮಾಡೋದಾಗಲೇ ಬುದ್ಧಿ ಬರೋದು.
ಹೌದು ಗುರೂಜಿ, ಕರೆಕ್ಟು.
ಓಕೆ, ಒಳ್ಳೇದಾಗಲಿ. ಏನು ಕೇಳ್ಬೇಕಂತ ಕರೆ ಮಾಡಿದ್ರಾ?
ಗುರೂಜಿ ನನ್ನ ಬಗ್ಗೆನೇ ಕೇಳಬೇಕಾಗಿತ್ತು.
ಹೇಳಿ, ನಿಮ್ಮ ಹೆಸರೇನು?
ಚಂದ್ರಿಕಾ ಅಂತ, 30ನೇ ತಾರೀಕು 5ನೇ ತಿಂಗಳು 2000 ಇಸ್ವಿ.
ಮುಂದಿನ ವರ್ಷ ನಿಮ್ಗೆ ತುಂಬ ರಾಜಯೋಗ. ಚಂದ್ರಿಕಾ ಚಂದ್ರನವ್ರಿಗೆಲ್ಲ ಅವಾಗವಾಗ ಕಷ್ಟ, ಅವಾಗವಾಗ ಸುಖ, ಅರ್ಧ ಕತ್ಲು ಅರ್ಧ ಬೆಳಕಾಗ್ಬಿಟ್ಟಿದ್ದೆ ಬೆಳಕು ನಿಮ್ಗೆ ಏನು ಹೇಳೆ?
ಹೌದು ಗುರೂಜಿ, ನೀವು ಹೇಳ್ದಂಗೆ ಹಂಗೆ ಆಗೈತೆ ಇವಾಗ.
ಈ ನೋಡಿ ರವಿಚಂದ್ರನವರು ಅರ್ಧ ಸಕ್ಸಸ್ ಅರ್ಧ ಫೇಲ್ಯೂರ್. ಈ ಚಂದ್ರನವ್ರಿಗೆಲ್ಲ ಪ್ರಾಬ್ಲಮ್ಮು, ಚೈತ್ರನವ್ರಿಗೆಲ್ಲ ಪ್ರಾಬ್ಲಮ್ಮು.
ಹೌದು. ಹ್ಞೂ.
ಹಾಂ, ಚೆಲುವಿನ ಚಿತ್ರ ಎಷ್ಟು ಹಣ ತೆಗೆದು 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 ಅವ್ರ ಮನೆ ಚಿತ್ರಾನ್ನಾಗ ಹೋಗ್ಬಿಟ್ಟಿದೆ. ಏನು ಹೇಳಿ?
ಇವಾಗ ನೋಡಿ ಅವ್ರದ್ದು ಕೂಡ ಇದಾಗೈತಲ್ಲ.
ಅವರು ಕೂಡ ಈ ವರ್ಷ ಭಾಳ ಮಿರಾಕಲ್ ಡೇಟು ಅವರು ಅಲ್ವಾ?
ಹೌದು ಹೌದು ಗುರೂಜಿ.
ಹೌದು ಹೌದು. ನನಗೆ ದುಡ್ಡು ಕೊಡ್ಬೇಕ್ರಿ ಅವ್ರು. ಅವ್ರ ಮಗಳ ಮೊದಲು ಕಣ್ಣೀರು ಹಾಕಿರೋ ಅಂತ ನಾನು ಇಸ್ಕೊಟ್ಟೆ, ಯಾರ ಹತ್ರ ಇನ್ನೂ ಕೊಟ್ಟಿಲ್ಲ.
ಹ್ಞೂ ಗುರೂಜಿ, ಹೇಳಿದ್ರಲ್ಲ ಮೊನ್ನೆ 20 ಲಕ್ಷ ಏನೋ ಇಸ್ಕೊಂಡವ್ರೆ ಅಂತೇನೋ ಹೇಳ್ತಿದ್ರಲ್ವಾ?
ನಾನು ಯಾರ ಹತ್ರ ಇಸ್ಕೊಟ್ಟೆ, ನನಗೆ ಇನ್ನೂ ಕೊಟ್ಟಿಲ್ಲ.
ಹೌದಾ?
ಅಯ್ಯೋ, ಇಂಥ ತುಂಬ ಜನಕ್ಕೆ ಮಾಡಿದ್ದೀನಿ ನಾನು, ಯಾರಿಗೂ ಬಾಯ್ಬಿಡಲ್ಲ.
ನೋಡಿ ಗುರೂಜಿ, ನಿಮ್ಮಂಥವ್ರಿಗೆ ಹಿಂಗೆ ಮಾಡಿದ್ರೆ ಏನು ಹೇಳೋಣ ನಾವು.
ಅದನ್ನೇ. ಓಕೆ ಮೇಡಮ್, ನೀವು ಏನು ಮಾಡಿ ಗೊತ್ತಾ, ನಿಮ್ಮ ಲೈಫಲ್ಲಿ ನೀವು ಚೆನ್ನಾಗಿ ಆಗಬೇಕಂದ್ರೆ ಒಂದು ಸರಿ ತಿರುಚಿಲಿ ಶ್ರೀರಂಗಂ ದರ್ಶನ ಮಾಡಿ, ಮತ್ತು ಮಧುರೆ ಮೀನಾಕ್ಷಿ ದರ್ಶನ ಮಾಡಿ, ನಿಮ್ಮ ಜೀವನ ಪಾವನ ಆಗುತ್ತೆ.
ಹೇಳಿ.
ಅಲ್ಲಿ ಮಧುರೆ ಮೀನಾಕ್ಷಿಗೆ ಸಂಬಂಧಪಟ್ಟರೆ ಅಲ್ಲಿರೋ ಕುಂಕುಮನ ತಂದು ಹಣೆಗಿಟ್ಕೊಳಕ್ಕೆ ಸ್ಟಾರ್ಟ್ ಮಾಡಿ, ನಿಮ್ಗೆ ತುಂಬ ಪಾಸಿಟಿವ್ ಆಗುತ್ತೆ. ನಿಮ್ಮ ಮನೆಯಲ್ಲಿ ಕುಬೇರ ಗ್ರಹದ ಕಲ್ಲನ್ನು ಇಟ್ಕೊಳ್ಳಿ, ನೀವು ತುಂಬ ಇಂಪ್ರೂವ್ಮೆಂಟ್ ಆಗ್ತೀರಾ. ದೇವ್ರು ನಿಮ್ಮನ್ನ ತುಂಬ ಚೆನ್ನಾಗಿಟ್ಟಿರಲಿ, ಒಳ್ಳೇದಾಗಲಿ ನಿಮಗೆ.